ಇಂದಿರಾ ಕ್ಯಾಂಟೀನ್ನಲ್ಲಿ ಕಡಿಮೆ ದುಡ್ಡಲ್ಲಿ ಬಡವರಿಗೆ ಊಟ ಅಂತ ಕಳಪೆ ಆಹಾರ ನೀಡ್ತಿದ್ದಾರ? ಅಲ್ಲಿ ಸಿಗೋ ಇಡ್ಲಿ ತಿನ್ನೋಕೆ ಲಾಯಕ್ಕಾಗಿಲ್ವಾ? ಚಟ್ನಿಯಲ್ಲಿ ನೀರೇ ಕಾಣುತ್ತೆ, ಸಾರು ಅಂತ ತಿಳಿ ನೀರು ಕೊಡ್ತಾರೆ. ಕಿಚನ್ ಬಗ್ಗೆ ಹೇಳೋದೇ ಬೇಡ, ಗಬ್ಬೆದ್ದು ನಾರ್ತಿದೆ ಅನ್ನೋ ಆರೋಪ. ಇದೆಲ್ಲ ಪಾಲಿಕೆ ಆಯುಕ್ತರ ರಿಯಾಲಿಟಿ ಚೆಕ್ನಲ್ಲಿ ಕಂಡುಬಂದ ಅಂಶಗಳು.
ಇಂದಿರಾ ಕ್ಯಾಂಟೀನ್ನಲ್ಲಿ ಪೂರೈಕೆ ಮಾಡಲಾಗ್ತಿದ್ಯಾ ಅತಿ ಕೆಟ್ಟ ತಿಂಡಿ? ಗುಣಮಟ್ಟ ಕಾಯ್ದುಕೊಳ್ಳುವಲ್ಲಿ ವಿಫಲವಾದ್ರ ಗುತ್ತಿಗೆದಾರರು. indira canteen ಕಳೆದ ಹಲವು ವರ್ಷಗಳಿಂದ ಬಡವರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಆಹಾರವನ್ನ ನೀಡ್ತಾ ಇರೋ ಯೋಜನೆ. ಐದು ರೂಪಾಯಿಗೆ ಬೆಳಗಿನ ತಿಂಡಿ, ಹತ್ತು ರೂಪಾಯಿಗೆ ಮಧ್ಯಾಹ್ನದ ಊಟ ಹಾಗೂ ರಾತ್ರಿ ಊಟ ನೀಡ್ತಿದ್ದ ಈ ಯೋಜನೆ ಇದೀಗ ಎಲ್ಲೋ ಒಂದ್ ಕಡೆ ಹಳ್ಳ ಹಿಡಿತಿದ್ಯಾ ಅನ್ನೋ ಅನುಮಾನ ಮೂಡ್ತಿದೆ. ಯಾಕಂದ್ರೆ ಇಂದಿರಾ ಕ್ಯಾಂಟೀನ್ನಲ್ಲಿ ಸಿಗ್ತಾ ಇರೋ ಆಹಾರ ತಿನ್ನೋಕೆ ಯೋಗ್ಯವೇ ಇಲ್ಲ ಅನ್ನೋದು ಬಿಬಿಎಂಪಿ ಪಶ್ಚಿಮ ನಗರ ಪಾಲಿಕೆ ಆಯುಕ್ತರ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಸದ್ಯ ಜಿಬಿಎ ವ್ಯಾಪ್ತಿಯಲ್ಲಿ Chef Tech, Reward, Shashi Catering, Adamya Chetana ಎನ್ನುವ ನಾಲ್ಕು ಸಂಸ್ಥೆಗಳು ಆಹಾರವನ್ನ ಪೂರೈಕೆ ಮಾಡ್ತಿವೆ. ಹೇಗೆ ಗುತ್ತಿಗೆದಾರರು ಪೂರೈಕೆ ಮಾಡ್ತಿರೋ ಆಹಾರದ ಗುಣಮಟ್ಟ ತಿಳಿಯೋ ನಿಟ್ಟಿನಲ್ಲಿ ಪಶ್ಚಿಮ ಪಾಲಿಕೆ ಆಯುಕ್ತರಾದ ರಾಜೇಂದ್ರ ಖುದ್ದು ವಿಸಿಟ್ಗೆ ತೆರಳಿದ್ರು. ಎಚ್ಎಂಟಿ ವಾರ್ಡ್ನಲ್ಲಿರೋ ಇಂದಿರಾ ಕ್ಯಾಂಟೀನ್ಗೆ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಭೇಟಿ ಕೊಟ್ಟಾಗ ಕ್ಯಾಂಟೀನ್ನಲ್ಲಿ ಆಹಾರ ಖಾಲಿಯಾಗಿರೋದು ಗೊತ್ತಾಗಿದೆ. ಅನುಮಾನಗೊಂಡು ಪರಿಶೀಲನೆ ನಡೆಸಿದಾಗ ಅತ್ಯಂತ ಕಳಪೆ ಗುಣಮಟ್ಟದ ಆಹಾರ ಸರಬರಾಜಾಗಿರೋದು ತಿಳಿದು ಬಂದಿದೆ. ಪರಿಶೀಲನೆ ವೇಳೆ ಸಿಕ್ಕಿದ್ದೇನು? ಆಹಾರದಲ್ಲಿ ಪೌಷ್ಟಿಕಾಂಶ ಕೊರತೆ, ರಬ್ಬರ್ ರೀತಿ ಇರುವ ಇಡ್ಲಿ, ತರಕಾರಿ ಇಲ್ಲದ ಸಾಂಬಾರ್, ನೀರು ಹೆಚ್ಚಿರುವ ಚಟ್ನಿ, ಸ್ವಚ್ಛತೆ ಇಲ್ಲದ ಕ್ಯಾಂಟೀನ್. ಇನ್ನು ರಾಜೇಂದ್ರ ತಪಾಸಣೆ ಮಾಡಿದ ವೇಳೆ ಆಹಾರದಲ್ಲಿ ಪೌಷ್ಟಿಕಾಂಶ ಕೊರತೆ ಇರೋದು ಕಂಡುಬಂತು. ಅಂದ್ರೆ ರಬ್ಬರ್ ರೀತಿ ಇರುವ ಇಡ್ಲಿ, ತರಕಾರಿ ಇಲ್ಲದ ಸಾಂಬಾರ್, ಹಾಗೇನೆ ನೀರು ಹೆಚ್ಚಾಗಿರುವ ಚಟ್ನಿ, ಅಂದ್ರೆ ಒಂದು ಅರ್ಥದಲ್ಲಿ ನೀರ್ ಚಟ್ನಿ ಹಾಗೂ ತಿಳಿ ಸಾರು ಅಂತಲೇ ಹೇಳ್ಬೋದು. ಜೊತೆಗೆ ಸ್ವಚ್ಛತೆನೇ ಇಲ್ಲದೆ ಆಹಾರ ಪೂರೈಕೆ ಮಾಡ್ತಿರೋದು ಕೂಡ ಕಂಡು ಬಂದಿದೆ. ಕ್ಯಾಂಟೀನ್ಗೆ ಭೇಟಿ ಕೊಟ್ಟಾಗ ತಮಗಾದ ಅನುಭವವನ್ನ, ಅಭಿಪ್ರಾಯವನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದು, ಆಹಾರದ ಗುಣಮಟ್ಟ ಕಾಯ್ದುಕೊಳ್ಳದ ಗುತ್ತಿಗೆದಾರರಿಗೆ ಶೋಕಾಸ್ ನೋಟಿಸ್ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ಅಷ್ಟೇ ಅಲ್ಲದೆ ಜಿಬಿಎ ವ್ಯಾಪ್ತಿಯಲ್ಲಿರೋ ಪ್ರತಿಯೊಂದು ಕ್ಯಾಂಟೀನ್ನಲ್ಲೂ ಇದೇ ರೀತಿ ತಪಾಸಣೆ ನಡೆಸುವಂತೆ ಜಿಬಿಎ ಮುಖ್ಯ ಆಯುಕ್ತರು ಸೂಚನೆ ನೀಡಿದ್ದಾರೆ. ಅದೇನೇ ಇರಲಿ, ಬಡವರ ಹೊಟ್ಟೆ ತುಂಬಿಸೋ ಯೋಜನೆ ಹೆಸರಲ್ಲಿ ಗುತ್ತಿಗೆದಾರರು ಮಾತ್ರ ಹಣ ಮಾಡೋಕೆ ಹೊರಟಿದ್ದು ರಾಜಕೀಯವಾಗಿ ಚರ್ಚೆಗೆ ಗ್ರಾಸವಾಗಿದೆ. Ullas S Kiruvase, Guarantee News, Bengaluru.